ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕೊನೆ ಉಸಿರೆಳೆದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಹಿರಿಯ ಜೀವ 114ನೇ ವಯಸ್ಸಿಗೆ ಉಸಿರು ನಿಲ್ಲಿಸಿದೆ. ಸಾಲುಮರದ ತಿಮ್ಮಕ್ಕ ಸಾಯುವ ಮೊದಲು ಕನ್ನಡಿಗರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಸಾಲುಮರದ ತಿಮ್ಮಕ್ಕ ಹಸಿರನ್ನೇ ಉಸಿರಾಗಿಸಿಕೊಂಡ ವನದಾತೆ, ಸಾವಿರಾರು ಮರಗಳ ಪಾಲಿನ ಮಹಾಮಾತೆ, ಮರಗಳನ್ನು ಮಕ್ಕಳಂತೆ ಸಾಕಿದ ಕಲಿಯುಗದ ವೃಕ್ಷಮಾತೆ. ಇವರ ಬಗ್ಗೆ ಎಷ್ಟು ಹೊಗಳಿದ್ರೂ ಸಾಲಲ್ಲ ಬಿಡಿ. ಮಕ್ಕಳಿಲ್ಲದ ಈ ತಾಯಿಗೆ ಮರಗಳೇ ಮಕ್ಕಳಾಗಿದ್ವು. ರಸ್ತೆಯುದ್ದಕ್ಕೂ ನೂರಾರು ಮರಗಳನ್ನು ನೆಟ್ಟು ಮಕ್ಕಳಂತೆ ಲಾಲನೆ ಪಾಲನೆ ಮಾಡಿದ್ರು. ತಮ್ಮ ಬದುಕಿನುದ್ದಕ್ಕೂ ಮರಗಳ ರಕ್ಷಣೆಗಾಗಿಯೇ ಪ್ರಾಣವನ್ನ ಪಣಕ್ಕಿಟ್ರು. ಇಂತಹ ಮಹಾಮಾತೆ ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಹಸಿರೇ ಉಸಿರು ಅಂದಿದ್ದ ಜೀವದಾತೆಯ ಯುಗಾಂತ್ಯವಾಗಿದೆ. ಶತಾಯುಷಿ ತಿಮ್ಮಕ್ಕಾಗೆ ಮೇಲಿಂದ ಮೇಲೆ ಆರೋಗ್ಯದ ಸಮಸ್ಯೆ ಕಾಡ್ತಾನೇ ಇತ್ತು. ಹೀಗಾಗಿ ಆಗಾಗ ಆಸ್ಪತ್ರೆಗೆ ದಾಖಲಾಗ್ತಿದ್ರು. ಇತ್ತೀಚೆಗೆ ಉಸಿರಾಟದ ತೊಂದರೆ ಜಾಸ್ತಿ ಆಗಿದ್ರಿಂದ ಬೆಂಗಳೂರಿನ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಇಷ್ಟು ದಿನ ಚಿಕಿತ್ಸೆ ಪಡಿತಾ ಇದ್ದವರು ಇವತ್ತು ಮಧ್ಯಾಹ್ನ ಕೊನೆ ಉಸಿರೆಳೆದಿದ್ದಾರೆ. ಆದರೆ ಸಾಯೋದಕ್ಕೂ ಮೊದಲು ಕರುನಾಡಿನ ಜನತೆಗೆ ಕೊನೆ ಸಂದೇಶವೊಂದನ್ನ ಕೊಟ್ಟು ಹೋಗಿದ್ದಾರೆ. ಪ್ರೀತಿಯ ನನ್ನ ನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಅಜ್ಜಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಮಾಡುವ ನಮಸ್ಕಾರಗಳು. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಇರುವಷ್ಟು ದಿನ ಯಾರಿಗೂ ತೊಂದರೆ ಹಿಂಸೆಯಾಗದಂತೆ ಪ್ರೀತಿಯಿಂದ ಬದುಕಿ, ಬಡವ, ಶ್ರೀಮಂತ, ಭಿಕ್ಷುಕ, ಅಸಹಾಯಕ ಅನ್ನದೇ ಎಲ್ಲರೂ ಒಂದೇ ತರಹ ಬದುಕಿ. ಜೊತೆಗೆ ಗೋಕಟ್ಟೆಗಳನ್ನ ಕಟ್ಟಿಸಿ, ಕೆರೆ ಕಟ್ಟಿಸಿ, ಮೂಕ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಸಿ, ಹಣ್ಣು ಬಿಡುವ ಮರಗಳನ್ನ ಬೆಳೆಸಿ, ಹಕ್ಕಿ ಪಕ್ಷಿಗಳಿಗೆ ಆಧಾರವಾಗಿ. ಮನುಷ್ಯರೆಲ್ಲ ಒಂದೇ, ಹಸಿದವರಿಗೆ ಅನ್ನ ಕೊಡಿ. ನಾನು ಮಾಡಿದ ಗಿಡ ನೆಡುವ ಕಾರ್ಯವನ್ನ ನಿರಂತರವಾಗಿ ಮುಂದುವರಿಸಿ ಅಂತ ಭಾವನಾತ್ಮಕ ಸಂದೇಶ ಬರೆದಿಟ್ಟು ಹೋಗಿದ್ದಾರೆ.
ಕಾರ್ಡಿಯಾಲಜಿಸ್ಟ್, ಕ್ರಿಟಿಕಲ್ ಕೇರ್ ಇಂಟೆನ್ಸಿವಿಸ್ಟ್ ಎಲ್ಲರೂ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಚಿಕಿತ್ಸೆ ಫಲಪ್ರದಾಯಕ ಆಗದಲ್ಲೇ ಮಲ್ಟಿ ಆರ್ಗನ್ ಫೇಲ್ಯೂರಿಂದ ಇವತ್ತು ಮಧ್ಯಾಹ್ನ 12 ಗಂಟೆಗೆ ಅವರು ಮರಣ ಹೊಂದಿರ್ತಾರೆ.
ಸಾಲುಮರದ ತಿಮ್ಮಕ್ಕ ಅವರಿಗೆ ಮಕ್ಕಳಿಲ್ಲದ ಕಾರಣ ಒಬ್ಬ ಮಗನನ್ನ ಸಾಕು ಮಗನಾಗಿ ಸ್ವೀಕರಿಸಿದ್ರು. ಕೊನೆಗಾಲದಲ್ಲಿ ಮಗ, ಸೊಸೆ, ಮೊಮ್ಮಕ್ಕಳ ಜೊತೆ ಸಂತಸದ ಕ್ಷಣಗಳನ್ನ ಅನುಭವಿಸಿದ್ರು. ತಿಮ್ಮಕ್ಕನ ಸಾವಿನ ಬಗ್ಗೆ ಪ್ರತಿಕ್ರಿಯಿಸಿದ ಪುತ್ರ ಉಮೇಶ್ ವನಸಿರಿ, ಹುಳಿಕಲ್ ಗ್ರಾಮ ಹಾಗೂ ಬೇಲೂರಿನಲ್ಲಿ ಅಂತಿಮ ದರ್ಶನಕ್ಕೆ ಇಡ್ತೀವಿ, ನಂತರ ಬೆಂಗಳೂರಿಗೆ ವಾಪಸ್ ತಂದು ಇಲ್ಲೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂದ್ರು.
ಮರ ನೆಟ್ಟಿದಾರಲ್ಲ ಸರ್ ಹುಲಿಕಲ್ಲಲ್ಲಿ, ಅಲ್ಲೊಂದು ಗಂಟೆ ಸಾರ್ವಜನಿಕರ ದರ್ಶನ ಕಟ್ತೀವಿ ಸರ್ ಮರದ ಕೆಳಗೆ. ಅಜ್ಜಿ ಮರ ತುಂಬ ಪ್ರೀತಿ ಸರ್. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕಲ್ಲಿ ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಮಾಡ್ತೀವಿ ಸರ್, ಶಾಶ್ವತವಾಗಿ ಉಳಿಯಂಗೆ.
ಸಾಲುಮರದ ತಿಮ್ಮಕ್ಕನ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಸಚಿವರು ಆಸ್ಪತ್ರೆಗೆ ಭೇಟಿ ನೀಡಿ ಅಗಲಿದ ಚೇತನಕ್ಕೆ ನಮನ ಸಲ್ಲಿಸಿದರು.
ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇದ್ರು. ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಹೆಮ್ಮರವಾಗಿ ಬೆಳೆದಿದ್ದಾವೆ. ಅವರು ಒಬ್ಬ ದೊಡ್ಡ ಪರಿಸರವಾದಿ.
ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ ಬಹಳಷ್ಟು ಕಳಕಳಿಯಿಂದ ಇಟ್ಟುಕೊಂಡು ಇವತ್ತು ಅವರೇನು ಸೇವೆ ಮಾಡಿದ್ದಾರೆ, ಅವರು ಅಜರಾಮರವಾಗಿದ್ದಾರೆ.
ಇಡೀ ದೇಶಕ್ಕೆ ಮಾದರಿ ಆಗೋ, ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ಸಸ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿದ ಪುಣ್ಯಾತ್ಮೆಯವಳು. ಆ ತಾಯಿಗೆ ಇವತ್ತು ದೈವಾಧೀನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ.
ಒಟ್ನಲ್ಲಿ ಮರಗಳನ್ನೇ ಮಕ್ಕಳಂತೆ ಸಾಕಿದ್ದ ಅಪರೂಪದ ಜೀವ ಕಣ್ಮರೆಯಾಗಿದೆ. ಅರಣ್ಯ ಸಂಪತ್ತೇ ದೇಶದ ಸಂಪತ್ತು ಅಂತ ಹೇಳಿದ ಹಿರಿಯ ಕೊಂಡಿ ನಮ್ಮನ್ನೆಲ್ಲ ಬಿಟ್ಟು ಹೊರಟಿದೆ. Bureau report, News18.